ಕಾರ್ಕಳ ತಾಲೂಕು ಆಡಳಿತ, ಪಂಚಾಯತ್ ಹಾಗೂ SVEEP ಸಮಿತಿ ಕಾರ್ಕಳ ಇವರ ಜಂಟಿ ಸಹಯೋಗದಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರ ಇಪ್ಪತ್ನಾಲ್ಕರ ಮತದಾರರ ಜಾಗೃತಿ ಅಭಿಯಾನದ ಬೃಹತ್ ಜಾಥವನ್ನು ಕಾರ್ಕಳದ ಅನಂತಶಯನ ವೃತ್ತದಿಂದ ತಾಲೂಕು ಪಂಚಾಯತ ಕಚೇರಿಯವರೆಗೆ ಹಮ್ಮಿಕೊಳ್ಳಲಾಯಿತು. ತಾಲೂಕು ಪಂಚಾಯತ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ತಾಲೂಕು ಸ್ವೀಪ್ ಸಮಿತಿಯ ಅಧ್ಯಕ್ಷರಾದ ಶ್ರೀ ಗುರುಶಾಂತಪ್ಪ ಬೆಳ್ಳುಂಡಗಿ ರವರು ಸದರಿ ಜಾಥಕ್ಕೆ ಚಾಲನೆ ನೀಡಿದರು.
ಕಾರ್ಕಳ ತಾಲೂಕಿನ SVEEP ಸಮಿತಿ ವತಿಯಿಂದ, ತಾಲೂಕು ಆಡಳಿತ ಸಮಿತಿ ವತಿಯಿಂದ ಇದೀಗ ಮತದಾರರ ಜಾಗೃತಿ ಮತದಾರರ ಜಾಗೃತಿ ಜಾಥಾ ಚಾಲನೆಯನ್ನು ಪಡ್ಕೊಂಡು ಹೊರಟಿದೆ. ಕಾರ್ಕಳದ ಹೃದಯ ಭಾಗದಲ್ಲಿ ನೂರಾರು ಜನರ ಕೂಡುವಿಕೆಯಲ್ಲಿ ಪ್ರಜಾಪ್ರಭುತ್ವದ ಅಡಿಗಲ್ಲು, ಪ್ರಜಾಪ್ರಭುತ್ವದ ತಳಹದಿ ಮತದಾನ. ಪ್ರತಿಯೊಬ್ಬರು ಕೂಡ ಮತದಾನದಲ್ಲಿ ಪಾಲ್ಗೊಳ್ಳಿ. ಮತದಾನವನ್ನು ಮಾಡುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿ. ನಮ್ಮ ಮತ ನಮ್ಮ ಧ್ವನಿ, ನಮ್ಮ ಮತ ನಮ್ಮ ಧ್ವನಿ, ಮತ ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಬೆಳೆಸಿ. ಈ ಆಶಯಕ್ಕಾಗಿ ಎಲ್ಲ ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕಾಗಿ ಇದೀಗ ಕಾರ್ಕಳದ ಹೃದಯ ಭಾಗದಿಂದ ಅನಂತ ಶಯನದಿಂದ ಮೊದಲುಗೊಂಡು ಮತದಾರ ಜಾಗೃತಿ ಜಾಥಾ ಪ್ರಾರಂಭ ಆಗಿದೆ. ಎಲ್ಲ ಬಂಧುಗಳೇ, ಪ್ರಜಾಪ್ರಭುತ್ವ ಈ ದೇಶ ಅತಿ ಬಲಿಷ್ಠವಾಗಬೇಕಾದಲ್ಲಿ, ಈ ಆಡಳಿತ ಬಲಿಷ್ಠವಾಗಬೇಕಾದಲ್ಲಿ ನಮ್ಮ ಮತದಾನ ಅಷ್ಟೇ ಅಗತ್ಯ. ಮತದಾನದ ಮೂಲಕ ಮಾತ್ರ ಪ್ರಜಾಪ್ರಭುತ್ವದ ಕನಸನ್ನು ಗಟ್ಟಿಗೊಳಿಸಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಈಗಾಗಲೇ ತಾಲೂಕು SVEEP ಸಮಿತಿ ಅರ್ಥಪೂರ್ಣವಾಗಿರ್ತಕ್ಕಂಥ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಕಾರ್ಕಳದ ಹೃದಯ ಭಾಗದಲ್ಲಿ ಜಾಥಾ ಸಾಗಿ ಹೋಗ್ತಾ ಇದೆ. ಎಲ್ಲರೂ ಕೂಡ ಈ ಜಾಥಾದಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರು ಕೂಡ ಈ ದೇಶದ ಪ್ರಜೆ, ಹದಿನೆಂಟು ವರ್ಷ ಪೂರ್ಣಗೊಳಿಸಿದ ಪ್ರತಿಯೊಬ್ಬರು ಕೂಡ ಬರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾನವನ್ನು ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಆಶಯವನ್ನು
ಆರಾಮ ಇಕ್ಕಟ್ಟೆ ಆಗುತ್ತೆ, ಆರಾಮ ಹೋಗಿ, ಆರಾಮ ನಡ್ಕೊಂಡು ಹೋಗಿ, ಇಕ್ಕಟ್ಟು ಇಕ್ಕಟ್ಟು ಮಾಡ್ಕೊಂಡು ಹೋಗಿ. ಬರ್ಲಿ ಬರ್ಲಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ಉಡುಪಿ ಜಿಲ್ಲಾಡಳಿತ ಮತ್ತು ಜಿ SVEEP ಸಮಿತಿ ಉಡುಪಿ ಮತ್ತು ತಾಲೂಕು ಪಂಚಾಯತ್ ಕಾರ್ಕಳ ಮತ್ತು ತಾಲೂಕು ಆಡಳಿತ ಕಾರ್ಕಳ, ತಾಲೂಕು ತಾಲೂಕು ಕಾರ್ಕಳ SVEEP ಸಮಿತಿ, ಪುರಸಭೆ ಮತ್ತು ಎಲ್ಲ ಪಂಚಾಯಿತಿಗಳು ಸೇರಿಕೊಂಡು ಮತ್ತು ವಿವಿಧ ಇಲಾಖೆಗಳು, ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, N R L M, outsource ಎಲ್ಲ ಇಲಾಖೆಗಳು ಸೇರ್ಕೊಂಡು ಇವತ್ತು ನಾವೇನು ಈ ಸ್ವೀಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅತ್ಯಂತ ದೂರ, ಸುಮಾರು ನಾಲ್ಕೂವರೆ ಕಿಲೋಮೀಟರ್ ವಾಕ್ ಆಯ್ತು. ಇಷ್ಟೊಂದು ದೂರನು ನೀವು ಯಾವುದು ಬೇಸರ ಇಲ್ಲದೆ ನಡ್ಕೊಂಡು ಬಂದಿದ್ದೀರಿ, ಅದಕ್ಕೆ ದೊಡ್ಡ ನಿಮ್ಗೆ ಚಪ್ಪಾಳೆ. ಕಷ್ಟ ಅಂದ್ರೂ ನೀವು ಬಂದ್ರಿ, ನಿಮಗೆ ದೇವರು ಕೃಪೆಯಾಗಿದೆ. ಒಂದು ಮೋಡ ಬಂತು, ಬಿಸಿಲೇ ತಾಗ್ಲಿಲ್ಲ. ಆ, ಈ ಸ್ವೀಪ್ ಸಮಿತಿಯ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ನಮ್ಮ ಮತವನ್ನು ಕಡ್ಡಾಯವಾಗಿ ಹಂಡ್ರೆಡ್ ಪರ್ಸೆಂಟ್ ಚಲಾವಣೆ ಮಾಡುವುದು ಈ ಚುನಾವಣೆ ಆಯೋಗದ ನಿರ್ದೇಶನ, ಅದೇ ಒಂದು ಉದ್ದೇಶ ಆಗಿರ್ತದೆ. ಮತದಾರರಿಗೆ ತಮ್ಮ ಮತದಾನದ ಹಕ್ಕಿನ ಅರಿವನ್ನು ಮೂಡಿಸುವುದು, ಅವರನ್ನ ಕಡ್ಡಾಯವಾಗಿ ಇದೇ ತಿಂಗಳು ಇಪ್ಪತ್ತಾರು ಶುಕ್ರವಾರದಿಂದ ಮತಗಟ್ಟೆಗೆ ಬಂದು ಮತದಾನ ಮಾಡಲಿಕ್ಕೆ ಪ್ರೇರೇಪಣೆ.